ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವಿನೋದ್ ಮಾಸ್ಟರ್. ನಿಮ್ಮೆಲ್ಲರಿಗೂ ಗೊತ್ತು, ನಾನೊಂದು ಸಿನಿಮಾಗೆ ನೃತ್ಯ ನಿರ್ದೇಶನವನ್ನು ಮಾಡಿದ್ದೀನಿ. ಆ ಸಿನಿಮಾ ಜೊತೆಯಾಗಿ ಹಿತವಾಗಿ ಆ ಒಂದು ಚಿತ್ರ ಇದೇ ಸೆಪ್ಟೆಂಬರ್ 19ಕ್ಕೆ ನಿಮ್ಮ ಹತ್ತಿರದ ಎಲ್ಲ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಈ ಚಿತ್ರದ ನಾಯಕ ನಟಿ ಹಾಗೂ ನಾಯಕ ನಟ ಅಗಸ್ತ್ಯ ಅವರು, ಸುವರ್ತ ಅವರು ನನ್ನ ಜೊತೆ ಇದ್ದಾರೆ. ಸೊ ಅವ್ರ ಜೊತೆ ನೀವು ಮೊದಲು ಕೂಡ ಮಾತಾಡಿದ್ದೀರಾ, ಇವಾಗ ಚಿತ್ರ ರಿಲೀಸ್ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಸೊ ಅಗಸ್ತ್ಯ ಅವರೇ, ಹೇಗೆ ಅನಿಸ್ತಾ ಇದೆ ಚಿತ್ರ ರಿಲೀಸ್ ಆಗ್ತಾ ಇದೆ? 3 ವರ್ಷ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಸೊ ನಿಮ್ಮ ಒಂದು ಅಭಿಪ್ರಾಯನ ಹೇಳಿ.
ಮಾಸ್ಟರ್ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ತುಂಬ ಅಂದರೆ ತುಂಬ ಕನ್ಫ್ಯೂಷನಲ್ಲಿದ್ದೀನಿ. ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ತುಂಬ ಅಲ್ಲಿ ಇಲ್ಲಿ ಕೆಲಸಗಳು, ಪ್ರಮೋಷನ್ಸು, ಅದು ಇದು, ಯಪ್ಪ ಸಾಕಾಗ್ತದೆ.
ಸೊ ಆಗಲಿ, ಇದೇ ಥರ ಬ್ಯುಸಿ ಆಗಬೇಕು ಅಂತ ಹೇಳಿ ನೀವು ಇದನ್ನ ಮಾಡಿದ್ದೀರಾ. ಆಮೇಲೆ ನಾವು ನಿಮಗೆ ಸಪೋರ್ಟ್ ಮಾಡ್ತಾ ಇರೋ ಕಾರಣನೇ ನೀವು ಬ್ಯುಸಿ ಆಗಬೇಕು, ನಮ್ಮ ಚಿತ್ರ ಹಿಟ್ ಆಗಬೇಕು ಅಂತ ಹೇಳಿ ಖಂಡಿತ ಹಿಟ್ಟೇ ಆಗುತ್ತೆ.
ಇಲ್ಲ, ಇಟ್ಟಾಗಲಿ.
ಯಾಕಂದರೆ ಈ ಒಂದು ಚಿತ್ರ ಸ್ಪೆಷಲಿ ಪೇರೆಂಟ್ಸ್ಗೋಸ್ಕರ, ಪೋಷಕರಿಗೋಸ್ಕರನೇ ಮಾಡಿರುವಂಥ ಚಿತ್ರ.
ಹಾಂ, ಆ್ಯಕ್ಚುಲಿ ಪೇರೆಂಟ್ಸ್ಗೋಸ್ಕರನೇ ಮಾಡಿರೋದು. ಸೊ ಪೇರೆಂಟ್ಸ್ ಬಂದು ಈ ಸಿನಿಮಾ ನೋಡಬೇಕು, ಪೇರೆಂಟ್ಸ್ ಜೊತೆ ಪೇರೆಂಟ್ಸ್ ಮಕ್ಕಳು ಬಂದು ಈ ಸಿನಿಮಾ ನೋಡಬೇಕು. ಇದನ್ನು ಅವ್ರ ರೆಸ್ಪಾನ್ಸಿಬಿಲಿಟಿ. ಯಾಕಂದರೆ ಅವ್ರು ತೊಗೊಂಡ್ರೇ ಇದು ನೀಟಾಗಿರುತ್ತೆ. ಇಲ್ಲ ಅಂತ ಮರ್ತೋದ್ರೆಲ್ಲ ಒಂದು ಇದನ್ನು ನೋಡಿ, ಈ ಇಂಟರ್ವ್ಯೂ ನೋಡಿ ಅವರೇನಾದರೂ ಅಕಸ್ಮಾತಾಗಿ ತೊಗೊಂಡ್ರು ಅಂದ್ರೇ ಇದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಸೊ ದಯವಿಟ್ಟು ಪೇರೆಂಟ್ಸ್ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಈ ಸಿನಿಮಾಗೆ ಹೋಗಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಸಿನಿಮಾ ಸ್ಟಾರ್ಟ್ ಬರಬೇಕಾದ್ರೆ ನೋಡ್ತೀರಾ 18 ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಅಂತ. ಇದು ಹಂಗಲ್ಲ, ಕುಟುಂಬದವರಿದ್ದವ್ರಿಗೆ. ಆ್ಯಕ್ಚುಲಿ ದಯವಿಟ್ಟು ಕುಟುಂಬ ಅಂತ ಇದ್ದವರು ಪ್ರತಿಯೊಬ್ಬರು, ಅಪ್ಪ ಅಮ್ಮ, ಅಣ್ಣ ತಂಗಿ, ಅಕ್ಕ ತಮ್ಮ ಪ್ರತಿಯೊಬ್ಬರು ಹೋಗ್ಬೋದು. ದಯವಿಟ್ಟು ನಾನು ಹೇಳ್ತಾ ಇರೋದು ಇಷ್ಟೇ, ಈ ಸಿನಿಮಾ ನಿಮಗೆ ತುಂಬ ಇಷ್ಟ ಆಗುತ್ತೆ. ಗೊತ್ತಿಲ್ಲ ನಾವು ಪ್ರಮೋಷನ್ ಯಾವ ಮಟ್ಟಿಗೆ ಮಾಡಿದ್ದೀವಿ, ಹೇಗೆ ಮಾಡಿದ್ದೀವಿ ಅಂತ ನೀವು ಎಲ್ಲರೂ ಹೇಳ್ಕೊಬೋದು. ಪ್ರಮೋಷನೇ ಮಾಡಿಲ್ಲ ಅಥವಾ ಹೊಸಬರ ಸಿನಿಮಾ ಅಂತ ಅಲ್ಲಿ ಗೆಳಿಬೇಡಿ. ಯಾಕಂತಂದರೆ ತುಂಬ ಚೆನ್ನಾಗಿ ಮಾಡಿದ್ದೀವಿ, ಒಂದು ಒಳ್ಳೆ ಕತೆ ಇದೆ. ಹೊಸಬ್ರು ಅನ್ನೋದನ್ನು ಪಕ್ಕಕ್ಕಿಟ್ಟರೆ ನನ್ನ ತೋರಿಸ್ಕೋಬೇಕು, ಸುವಾರ್ಥ ಅವ್ರನ್ನ ತೋರಿಸ್ಕೋಬೇಕು, ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸ್ಕೋಬೇಕು, ಮಾಸು ಅದು ಇದು ಅಂತ ಏನೂ ಇಲ್ಲ. ಸಿನಿಮಾದಲ್ಲಿ ಒಂದು ಒಳ್ಳೆ ಕಾಂಟೆಂಟ್ ಇದೆ. ಆ ಕಾಂಟೆಂಟು ತುಂಬ ಇಷ್ಟ ಆಗುತ್ತೆ ನಿಮ್ಗೆಲ್ರಿಗೂ.